ನಾನಾ ಬಾಂಧವರು ಊರುಗಳು ಬೆದರ್ಸ್ಬೇಕಾಗ.
ನಾವು ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕಾರ್ಖಾನೆ ಮಾಲೀಕರಿಗೆ ಒಂದ ಈ ಸಂದೇಶ ಕೊಡ್ಲಾಕ ಇಚ್ಛಾ ಪಡ್ತನು. ಈಗಾಗಲೇ ನಾವು ಈ ಮನುಷ್ಯರು ಏನ ಕಬ್ಬಿನ ಧಾರಣೆ ಸಲುವಾಗಿ ಹೋರಾಟ ಮಾಡತ್ತಿದೀವಿ, ಆದ್ರೂ ನೀವು ಏನ ಕಣ್ ತೆರಿವರಾಗಿರಿ. ಈಗಾಗಲೇ ನಮ್ಮ ದನಕರಗಳನ್ನ ತಂದ ಇಲ್ಲಿ ಬೀದಿ ಮ್ಯಾಗ ನಿಂದ್ರಿಸಿದೀವಿ. ಇನ್ನು ಒಂದು ವೇಳೆ ನಾಳೆ ಅನ್ನೋಟ್ರೊಳಗೆ ನಿಮ್ಮದು ಏನಾದ್ರೂ ಇಂದ ಸಂಜೆ ಅನ್ನೋಟ್ರೊಳಗೆ ಏನಾದ್ರೂ ಹೇಳಿಲ್ಲಪ್ಪ ಅಂದ್ರ ನಮ್ಮ ಇಡೀ ದನಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಕಟ್ತೀವಿ, ನಿಮ್ಗೆ ಒಳಗೆ ಬರ ಹೊರಗೆ ಬರಲ್ದಂಗ ಮಾಡ್ತೀವಿ ಅನ್ನುವಂಥದ್ದು ಈ ಈ ವಾಹಿನಿ ಮೂಲಕ ನಿಮ್ಗೆ ಸಂದೇಶ ಕೊಡ್ಲತ್ತೀನಿ.
ನೀವು ಕಚೇರಿಯಾಗ ಇರ್ತಾವ, ನೀವು ಕಚೇರಿಯಾಗ ಕಟ್ತೀವಿ.
ದಯವಿಟ್ಟು ರೈತರನ್ನ ಪೀಡಿಸಬೇಡ್ರಿ, ರೈತರನ್ನ ಸಹನೆಯನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡ್ಲಕ್ ಹೋಗ್ಬೇಡ್ರಿ. ದಯವಿಟ್ಟು ಎಲ್ಲಾರು ಸಕ್ಕರೆ ಕಾರ್ಖಾನೆ ಮಾಲೀಕರಾಗ್ಲಿ, ಸಂಬಂಧಪಟ್ಟ ಸಚಿವರಾಗ್ಲಿ ಕಣ್ ತೆರಿಬೇಕು. ತೆರೆದು ಇವತ್ತು ಸಂಜೆ ಒಳಗೆ ನಮ್ಮ ಕಬ್ಬಿನ ಕಬ್ಬಿಗೆ ಒಂದು ನಿಗದಿತವಾದಂತ ಬಿಲ್ಲನ್ನ, ಒಂದು ಧಾರಣೆಯನ್ನ ನಿಗದಿಪಡಿಸ್ಬೇಕಂತ ಹೇಳಿ ಈ ಇದ್ರ ಮೂಲಕ ನಿಮ್ಗೆ ಸಂದೇಶ ಕಳಿಸ್ತಾ ಇದ್ದೀನಿ.
ಹೇಳೋದು ಒಂದೇ ಪ್ರಶ್ನೆ.
ಇವತ್ತು ಹೋರಾಟ
ಕಬ್ಬನ್ನ ಅವ್ರು ಬೆಳಿತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೂ ಅವರು ಸಕ್ಕರೆ ಸಚಿವರು ಮಾತ್ರ ಆಗಿದ್ದಾರೆ.
ಇದೆ.
ಅದು ಹೆಂಗ ಆಗಿದಾರೋ ನನಗೆ ಗೊತ್ತಿಲ್ಲ.
ನಾವು ಕಬ್ಬು ಬೆಳೆಗಾರರ ಹೋರಾಟಗಾರರು ಅಷ್ಟೇ ಅಲ್ಲದೆ ಇವತ್ತು ನಮ್ಮ ದನ ಕರಗಳನ್ನ ಸಹಿತ ಬೀದಿಗೆ ತಂದು ಹೋರಾಟ ಮಾಡುವಂತ ಸ್ಥಿತಿ ಇವತ್ತು ಸರ್ಕಾರ ನಿರ್ಮಾಣ ಮಾಡಿದೆ.
ಅವರಿಗೆ ಆ ಸ್ಥಾನಕ್ಕೆ ಸ್ಟೇಟ್ಮೆಂಟ್ ನಡೀತಾ ಇದೆ. ಆದ್ರೆ ಆದ ನಂತರ ನಾನು ಮಾತಾಡ್ತೀನಿ.
ಈ ಒಂದು ಅಥಣಿ ತಾಲೂಕದಿಂದ ಈ ಒಂದು ಸರ್ಕಾರಕ್ಕೆ ಒಂದು ಈ ಒಂದು ಬೀದಿ ಮೇಲೆ ಬಸವನನ್ನ ಕಟ್ಟಿಕೊಂಡು ಹೋರಾಟ ಮಾಡುವಂತ ಒಂದು ಎಚ್ಚರಿಕೆಯನ್ನ ಇವತ್ತು ನಾವು ಅಥಣಿಯಿಂದ ಆ ಒಂದು ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀವಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನೀವು ಯಾಕ್ರಿ ನಂದು ಮಾತಾಡ್ತಾನ?
ಹೇಳ್ರಿ ಹೇಳ್ರಿ. ಬಾಯ್.